ಉತ್ತರ ಕರ್ನಾಟಕ ಸ್ಪೆಷಲ್ ತರಕಾರಿ ತಾಲಿಪಟ್ಟಿ, ಮಿಜ್ಜಿ ಖಾರ, ಮೊಸರು. ನೀವು ಮಾಡಬೇಕಾ ಇದನ್ನು? ತಪ್ಪದೆ ಕೊನೆವರೆಗೂ ಈ ವಿಡಿಯೋನ ನೋಡಿರಿ. ಒಂದು ಸಲ ನೀವು ತರಕಾರಿ ತಾಲಿಪಟ್ಟಿ ಮಾಡಿಕೊಂಡ್ರಿ ಅಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ವಾರದಾಗ 2 ಸಲ ನೀವು ಕಂಪಲ್ಸರಿ ಮಾಡ್ತೀರಿ. ತಪ್ಪದೆ ಈ ವಿಡಿಯೋ ನೋಡಿರಿ, ಹೆಂಗೆ ಮಾಡೋದು ಅಂತ ಪೂರ್ತಿ ವಿಡಿಯೋನ ಕೊನೆವರೆಗೂ ನೋಡಿರಿ. My channel Jyoti all in one Kannada vlogs. ಇವತ್ತು ನಾವು ತರಕಾರಿ ತಾಲಿಪಟ್ಟಿ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಈಗ ತರಕಾರಿ ತಾಲಿಪಟ್ಟಿ ಮಾಡೋದಕ್ಕೆ ಸೌತೆಕಾಯಿ, ಗಜ್ಜರಿ, ಕ್ಯಾಬೇಜ್, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಕರಿಬೇವು ಮತ್ತು ಮೆಂತ್ಯ ಸೊಪ್ಪು, ಅರಿಶಿಣ, ಅಜ್ವಾನ, ಜೀರಿಗೆ, ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು, 1 ಕಪ್ ಹೆಸರು ಹಿಟ್ಟು, 1 ಕಪ್ ಹಸಿಬೇಳೆ ಹಿಟ್ಟು. ಮೊದಲು ನಾವು ಇವನ್ನೆಲ್ಲನ ಹೆಚ್ಚಿಟ್ಕೊಂಡು ಬರೋಣ. ಇದು ಕೊಬ್ಬರಿ ಹೆರ್ಜೋದ್ರಿಂದ ಹೆರ್ಚ್ಕೊಂಡು ಬರೋಣ. ನೀವು ಇಲ್ಲಿ ನೋಡ್ಬೋದು, ನಾನು ಈ ಥರ ಎಲ್ಲನ ಹೆರ್ಜಿಟ್ಕೊಂಡೇನಿ. ಕೊಬ್ಬರಿ ಹೆರ್ಜೋದ್ರೊಳಗೆ ಆಲೂಗಡ್ಡೆ, ಕ್ಯಾರೆಟ್, ಸೌತೆಕಾಯಿ, ಉಳ್ಳಾಗಡ್ಡಿ, ಕ್ಯಾಬೇಜ್, ಇದು ಮೆಂತ್ಯ ಸೊಪ್ಪು, ಇದನ್ನೆಲ್ಲನೂ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳೋಣ. ಅಂದ್ರೆ ನಮ್ಗೆ ಹಿಟ್ಟು ಕಲ್ಸೋಕೆ ಗಾಮ್ ಆಕತಿ. ನಾನು ಈ ಪಾತ್ರೆ ಒಳಗೆ ಎಲ್ಲನೂ ಹಾಕ್ಕೊತೀನಿ. ಮೆಂತ್ಯ ಸೊಪ್ಪು, ಸೌತೆಕಾಯಿ, ಗಜ್ಜರಿ, ಈರುಳ್ಳಿ, ಕ್ಯಾಬೇಜ, ಆಲೂಗಡ್ಡೆ. ಕಡಲೆ ಹಿಟ್ಟು, ಹೆಸರು ಹಿಟ್ಟು, ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು. ನಮ್ಮ ಇವತ್ತಿನ ಬೆಳಗಿನ ನಾಷ್ಟನ ಈ ತಾಲಿಪಟ್ಟಿ. ಇದಕ್ಕೆ ಜೀರಿಗೆ, ಅಜ್ವಾನ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಅಡುಗೆ ಸೋಡಾ ಸ್ವಲ್ಪ ಇಷ್ಟ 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 ತಗೋರಿ ಸಾಕು, ಇಷ್ಟ ಸ್ವಲ್ಪ.
ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಹಸಿ ಖಾರ. ನಾವು ಮೆಣಸಿನ್ಕಾಯಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಖಾರ ಮಾಡ್ಕೊಂಡೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸಿಟ್ಕೊಳ್ಳೋಣ. ಮಕ್ಕಳು ತರಕಾರಿ ತಿನ್ನಂಗಿಲ್ಲಲ್ಲ, ಈ ಥರ ಮಾಡಿಕೊಟ್ರೆ ಎಷ್ಟು ರುಚಿ ಇರ್ತಾವಂದ್ರೆ ಅಷ್ಟು ರುಚಿಯಾಗಿರ್ತವೆ, ತಾವೇ ತಿಂತಾರೆ. ಈಗಿನ ಮಕ್ಕಳಿಗೆ ತರಕಾರಿ ತಿನ್ನೋದು ಅಂದ್ರೆ ಆಗಂಗಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊ. ಈ ಹದಕ್ಕೆ ನಾದಿಟ್ಕೋಬೇಕು ಸ್ನೇಹಿತರೆ. ಈಗ ಇದನ್ನು, ಇದು ಪಾತ್ರೆ ದೊಡ್ಡದಾಗೈತಿ, ಒಂದು ಸಣ್ಣ ಪಾತ್ರೆಗೆ ತಕ್ಕೊತೀನಿ ಇದನ್ನು. ನೀವು ನೋಡ್ಬೋದು, ನಾವು ಇವತ್ತು ಬೆಳಗಿನ ನಾಷ್ಟಕ್ಕನ ನಾವು ತಾಲಿಪಟ್ಟಿ ಮಾಡೇವಿ, ಅದಕ್ಕೆ ನಾನು ಜಾಸ್ತಿ ಮಾಡ್ಕೊಂಡೇನಿ. ನೀವು ನಿಮ್ಗೆ ಎಷ್ಟು ಮಂದಿ ಇದ್ದೀರಲ್ಲ ನೋಡಿಕೊಂಡು ನೀವು ಮಾಡಿರಿ. ಈಗ ಇವನ್ನ ತಾಲಿಪಟ್ಟಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರ. ಈಗ ನಾದಿಟ್ಕೊಂಡಿದ್ವಲ್ಲ ತಾಲಿಪಟ್ಟಿ ಹಿಟ್ಟು, ಈಗ ತಾಲಿಪಟ್ಟಿ ಮಾಡ್ಕೊಂಬರೋಣ. ಈಗ ನಾನು ಚಪಾತಿ ಮಣಿ ತೊಗೊಂಡೇನು ಮಾಡೋಕೆ. ನೀವು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನ ತೊಗೋರಿ. ನಾನು ಬಟ್ಟಿ ತೊಗೊಂಡೇನಿ, ಬಿಳಿ ಬಟ್ಟಿನ. ನೀರೊಳಗೆ ಎದ್ಕೋಬೇಕು. ಇದನ್ನು ಎದ್ಕೊಂಡು ಸ್ವಲ್ಪ ನೀರು ಹಚ್ಚಿ ಮಾಡ್ಬೇಕು. ಇಷ್ಟು ಉಂಡೆ ತಗೋರಿ ಹಿಟ್ಟಿಂದ. ಇದಕ್ಕೇನು ಎಣ್ಣೆ ಹಚ್ಚಿ ಇದನ್ನು ದೊಡ್ಡದು ಮಾಡ್ಬೇಕಂತೇನಿಲ್ಲ, ನೀರು ಹಚ್ಚಿ ದೊಡ್ಡದು ಮಾಡಿದ್ರೂ ದೊಡ್ಡದಾಗ್ತದೆ. ಈಗ ನಾನು ಈ ಸೈಜಿಂದ ಮಾಡ್ಕೊಂಡೇನಿ. ಈಗ ಇದನ್ನು ಬೇಯಿಸ್ಕೊಂಬರೋಣ ಬರ್ರಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ನಾ ಆಲ್ರೆಡಿ ಈಗ ಎರಡು ಮಾಡೇನಿ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೊಂಟಿದ್ರು, ಅದ್ರ ಸಂಬಂಧ ಅವ್ರಿಗೆ ಎರಡು ಮಾಡಿಕೊಟ್ಟೇನಿ. ಎಣ್ಣೆನ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಆಯ್ಲಿ ಫುಡ್ಡಿಂಗ್ ಚಲೋ ಅಲ್ಲ ದೇಹಕ್ಕೆ. ಆದರೂ ಸ್ವಲ್ಪ ಹಚ್ಕೊಳಬೇಕು, ಸ್ವಲ್ಪ ಹಚ್ಕೋರಿ. ನಾನು ಭಾಳ ಹಚ್ಕೊಂಡಿಲ್ಲ. ನೋಡ್ಬೋದು ನೀವು ಇಲ್ಲಿ. ಇದಕ್ಕೆ ತರಕಾರಿ ಹಾಕಿದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮನ್ಯಾಗ ವಾರಕ್ಕೆ 2 ಸಲ ಮಾಡಿರಿ ನೀವು, ಇನ್ನೂ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತಿ ನಿಮ್ಗೆ. ಈಗ ನಾವು ಇದನ್ನು ಒಂದು ತಟ್ಟೆಗೆ ತಕ್ಕೊಳ್ಳೋಣ. ಈಗ ನಾನು ಇನ್ನೊಂದು ಮಾಡೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚಲೋ ಬಂದವ ಅಂಥೇಳಿ. ಈಗ ಇದನ್ನು ಪ್ಲೇಟಿಗೆ ಹಾಕೋಣ. ನೋಡಿ ಸ್ನೇಹಿತರೆ, ಇದು ಉತ್ತರ ಕರ್ನಾಟಕ ರೆಸಿಪಿ ತರಕಾರಿ ತಾಲಿಪಟ್ಟಿ, ಮೊಸರು, ಇದು ಮಿಜ್ಜಿ ಖಾರ. ಮಿಜ್ಜಿ ಖಾರ ಅಂತೂ ನಮ್ಮ ಉತ್ತರ ಕರ್ನಾಟಕದೊಳಗೆ ಸ್ಪೆಷಲ್. ಮಿಜ್ಜಿ ಖಾರ ಹೆಂಗೆ ಮಾಡೋದು ಅಂಥೇಳಿ ಹಿಂದಿನ ವೀಡಿಯೋದಾಗ ನಾನು ಹೇಳ್ಕೊಟ್ಟಿದ್ದೆ, ಬೇಕಾದ್ರೆ ನೋಡಿರಿ. ನೋಡಿರಿ ಎಷ್ಟು ಚಲೋ ಬಂದೈತೆ ಅಂಥೇಳಿ. ಮಕ್ಕಳಂತೂ ದೊಡ್ಡವರು ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಗೆ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. Thanks for watching.